ನಾವು ಪ್ರಾರಂಭದಿಂದ ಹೇಳ್ತಾ ಇರೋವಂಥದ್ದು, ಮಾನ್ಯ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಹದಿನೈದರಲ್ಲಿ ನೇಮಕ ನೇಮಕಾತಿಯನ್ನ ಮಾಡಿದ್ದು ಕಾಂತರಾಜ್ ಅವರನ್ನ. ನಿಮಗೆ ಒಂದು ಹಿನ್ನೆಲೆ ಕೊಡಬೇಕು ಅಂತಂದ್ರೆ, ಹಿಂದೆ ಅಂದಿನ ಮೈಸೂರು ಮಹಾರಾಜರು ಆರ್ಥಿಕ ಸಮೀಕ್ಷೆ ಅಂತ ಮಾಡಿಸಿದ್ರು. ಆರ್ಥಿಕ ಸಮೀಕ್ಷೆ ಎಷ್ಟು ಅಚ್ಚುಕಟ್ಟಾಗಿರುವಂತ ಆರ್ಥಿಕ ಸಮೀಕ್ಷೆ ಮಾಡಿದ್ರು. ಜಾತಿ ಜನಗಣತಿ ಮಾಡುವಂಥದ್ದು ಸಾಂವಿಧಾನಿಕವಾಗಿ ಯಾವುದೇ ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರುವಂಥದ್ದಲ್ಲ, ಕೇಂದ್ರ ಸರ್ಕಾರ ಮಾಡುವಂಥದ್ದು ಜಾತಿ ಜನಗಣತಿ. ಆದ್ರೂ ಕೂಡ ಹಿಂದೆ ಮೈಸೂರು ಮಹಾರಾಜರು ಪ್ರತಿಯೊಂದು ಮನೆ ಗುಡಿಸ್ಲು, ಯಾರು ಹೊಲದಲ್ಲಿದ್ರು ಕೂಡ ಅವ್ರ ಪರಿಸ್ಥಿತಿ, ಅವ್ರು ಹಾಕುವಂತ ಬಟ್ಟೆ, ಅವ್ರು ಒದೆಯುವಂತ ಬಟ್ಟೆ, ಅವ್ರ ಮನೆ ಒಳಗಡೆ ಎಂತ ಪಾತ್ರೆಗಳಿದೆ, ಆ ಆದಿಯಾಗಿ ಅವರು ಸರ್ವೆಯನ್ನ ಮಾಡಿದ್ರು. ಅಂದ್ರೆ ಆರ್ಥಿಕವಾಗಿ ಈ ರಾಜ್ಯದ ಜನ ಯಾವ ಪರಿಸ್ಥಿತಿಲಿ ಇದ್ದಾರೆ, ಯಾವ್ಯಾವ ಸಮುದಾಯಗಳು ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ ಅನ್ನೋದು. ಆದ್ರೆ ಮಾನ್ಯ ಸಿದ್ದರಾಮಯ್ಯನವ್ರು ಮಾಡಿರುವಂತ ಜಾತಿ ಜನಗಣತಿಯಲ್ಲಿ ಜಾತಿ ಅನ್ನುವಂಥದನ್ನ ಬಿಟ್ಟು, ಅದರಲ್ಲೂ ವಿಶೇಷವಾಗಿ ಏನು ಇಡೀ ರಾಜ್ಯದಲ್ಲಿ ಮುಸಲ್ಮಾನರ ಸಂಖ್ಯೆ ಹೆಚ್ಚಾಗಿದೆ ಅನ್ನುವಂತ ತೋರಿಸುವಂತ ಒಂದೇ ಒಂದು ಉದ್ದೇಶವನ್ನ ಇಟ್ಕೊಂಡು ಇವ್ರು ಜಾತಿ ಜನಗಣತಿನ ಬಿಡುಗಡೆ ಮಾಡ್ದಾಗ ಕಾಣ್ತಾರೆ. ಎಪ್ಪತ್ತೈದು ಲಕ್ಷ ಮುಸಲ್ಮಾನ್ ಜನಸಂಖ್ಯೆ ಅಂತ ಇದೆ, ಆದ್ರೆ ಸರ್ಕಾರದ ಅವ್ರ ಪಟ್ಟಿಯಲ್ಲೇನೆ ಐವತ್ತಾರಕ್ಕಿಂತ ಹೆಚ್ಚು ಮುಸಲ್ಮಾನ್ ಜನಾಂಗದವ್ರು ಇದ್ದಾರೆ. ಅದನ್ನೆಲ್ಲವನ್ನು ಬಿಡಿ, ಹಿಂದುಳಿದ ವರ್ಗಕ್ಕೆ ಸೇರಿದಂತ ಅನೇಕ ಸಮುದಾಯಗಳಿಗೆ ಇವತ್ತು ತೀವ್ರವಾದಂತ ಅನ್ಯಾಯ ಜಾತಿ ಜನಗಣತಿಯಲ್ಲಾಗಿದೆ. ಅದು ಆ ತಿಗಳ ಸಮಾಜ ಇರ್ಬೋದು, ಉಪ್ಪಾರ ಸಮಾಜ ಇರ್ಬೋದು, ಗಂಗಮತ ಸ ಬೆಸ್ತರ ಸಮಾಜ ಇರ್ಬೋದು, ಆ ಮಡಿವಾಳ ಸಮಾಜದವ್ರು ಇರ್ಬೋದು, ಹೀಗೆ ಅನೇಕ ಸಣ್ಣ ಸಣ್ಣ ಸಮುದಾಯಗಳು ಇವತ್ತು ಆ ಜಾತಿ ಜನಗಣತಿಲಿರುವಂತ ಮಾಹಿತಿಯನ್ನ ಬೇರೆ ಮಾಧ್ಯಮ ಮೂಲಕ ಮತ್ತೆ ಇತರ ಅಧಿಕಾರಿಗಳ ಮೂಲಕ ತಿಳ್ಕೊಂಡು ಇವತ್ತು ಹವ್ವಾರು ಹೋಗಿದ್ದಾರೆ. ನಮ್ಮ ಸಮಾಜ ಇಷ್ಟಿದೆ ಅಂತ ಅವ್ರು ಕೆಲವ್ರಿಗೆ ಒಂದ್ ಜಿಲ್ಲೆಯಲ್ಲಿ ಇರೋಂಥದ್ದು ಇಡೀ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಅಂದ್ರೆ ಇದು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿರುವಂತ ಒಂದು ವರದಿ. ಇದರಲ್ಲಿ ಕೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಮನೆಗಳಿಗೆ ಇವ್ರು ಭೇಟಿಯನ್ನೇ ಕೊಟ್ಟಿಲ್ಲ. ಇವ್ರು ಮಾಡಿರುವಂತದ್ದು ಎಲ್ಲವೂ ಕೂಡ ಎ ಸಿ ರೂಮ್ ಅಲ್ಲಿ ಕೂತು ಹತ್ತಾರು ಜನ ಬೇಕಾಗಿರುವಂತವ್ರನ್ನ ಕೂರಿಸಿ ಅವ್ರ ಮೂಲಕ ಮೂಲಕ ಸಿಕ್ಕಿರುವಂತದನ್ನ ಇವ್ರು ಮಾಡಿದ್ದಾರೆ. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ ಹಾಗೆ ಇದೊಂದು ಕಸದ ಬುಟ್ಟಿಗೆ ಎಸೆಯುವಂತ ವರದಿ. ಇದನ್ನ ಮತ್ತೆ ಚರ್ಚೆ ಮಾಡೋಂಥ ಅವಶ್ಯಕತೆ ಇಲ್ಲ. ಇವ್ರು ಮಾಡೋಂಥದ್ದು ನಮಗೆ ಜಾತಿ ಜನಗಣತಿ ಮಾಡೋದ್ರ ಬಗ್ಗೆ, ಆರ್ಥಿಕ ಸಮೀಕ್ಷೆ ಮಾಡೋದ್ರ ಬಗ್ಗೆ ಯಾವುದೂ ವಿರೋಧ ಇಲ್ಲ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ
ಅಲ್ಲ, ಅದು ಇದು ವೈಜ್ಞಾನಿಕವಾಗಿ ಇನ್ನೊಂದ್ಸಲ ಮಾಡ್ಬೇಕಂತ ಹೇಳ್ತಾರೆ.
ಖಂಡಿತವಾಗೂ ವೈಜ್ಞಾನಿಕವಾಗಿ ಇವರು ಎಲ್ಲಾ ಪಕ್ಷದ ಪ ಪ್ರತಿನಿಧಿಗಳನ್ನ ಅಥವಾ ಅಧಿಕಾರಿ ವರ್ಗದವ್ರನ್ನ ಕೂರಿಸಿ ಇದ್ರ ಬಗ್ಗೆ ಯಾವ ಸರಿಯಾದಂತ ರೀತಿಯಲ್ಲಿ ನಾವು ಮಾಡ್ಬೇಕು ಅನ್ನುವಂತ ಚರ್ಚೆಗಳನ್ನ ಮಾಡಿ ಎಲ್ಲರ ಅಭಿಪ್ರಾಯಗಳನ್ನ ಕ್ರೋಢೀಕರಿಸಿ ಅವ್ರು ಮಾಡ್ಲಿ. ಅದ್ರ ಬಗ್ಗೆ ನಮ್ಮ ವಿರೋಧ ಇಲ್ಲ.